ಸ್ನೇಹಿತರೆ, ಡಿಸೆಂಬರ್ ಒಂದನೇ ತಾರೀಕು ಭಾನುವಾರ ಕಾರ್ತಿಕ ಅಮಾವಾಸ್ಯೆ ಇದೆ. ಅತ್ಯಂತ ಅದ್ಭುತವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ. ಅತೀಂದ್ರಿಯ ಶಕ್ತಿಯನ್ನು ಹೊಂದಿರುವಂತಹ, ಅದೃಷ್ಟವನ್ನು ತಂದುಕೊಡುವಂತಹ, ಸಿದ್ಧಿಯೋಗವನ್ನು ತಂದುಕೊಡುವಂತಹ ಒಂದು ಅದ್ಭುತವಾದಂತಹ ದಿನ ಈ ಕಾರ್ತಿಕ ಅಮಾವಾಸ್ಯೆಯ ದಿನ. ಅದರಲ್ಲೂ ಭಾನುವಾರ ಬಂದಿರೋದು ವಿಶೇಷತೆ. ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತೆ ಭಾನುವಾರದ ದಿನ, ಅದರಲ್ಲೂ ಈ ಕಾರ್ತಿಕ ಅಮಾವಾಸ್ಯೆ ಬಂದಿರೋದ್ರಿಂದ ಈ ಒಂದು ದಿನದಂದು ಮಾಡಿಕೊಳ್ಳುವಂತಹ ತಂತ್ರಗಳಾಗಿರಲಿ, ಪರಿಹಾರಗಳಾಗಿರಲಿ, ಅವು ನಮಗೆ ಫಲಪ್ರದಾಯಕವಾಗಿರುತ್ತೆ. ಅತಿ ಶೀಘ್ರದಲ್ಲಿ ನಮಗೆ ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡಿಕೊಂಡು ಆ ಸಿದ್ಧಿಯೋಗವನ್ನು, ತಂತ್ರವನ್ನು ಸಿದ್ಧಿಸ್ಕೊಳ್ಳೋದಕ್ಕೆ ತುಂಬಾ ಒಂದು ಅನುಕೂಲವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ. ಸ್ನೇಹಿತರೆ, ಇವತ್ತು ನಾನು ತಿಳಿಸ್ಕೊಡುವಂಥ ಒಂದು ಅದ್ಭುತವಾದಂತಹ ಒಂದು ಪರಿಹಾರವನ್ನು ನೀವು ಈ ದಿನ ಮಾಡ್ಕೊಳ್ಳಿ. ಈ ದಿನ ಅಂದರೆ ಈ ಅಮಾವಾಸ್ಯೆಯ ದಿನ ಬೆಳಗ್ಗೆ ಆರರಿಂದ ಎಂಟು ಗಂಟೆ ಒಳಗಡೆ ನೀವು ಮಾಡ್ಕೊಳ್ಳಿ, ಅಥವಾ ಸಾಯಂಕಾಲ ನಾಲ್ಕರಿಂದ ಆರು ಗಂಟೆ ಒಳಗಡೆ ನೀವು ಮಾಡ್ಕೊಳ್ಳಿ. ಅಂದರೆ ತಂಪಾಗಿರುವಂತಹ ಹೊತ್ತಿನಲ್ಲಿ ಮಾಡ್ಕೊಳ್ಳುವಂಥದ್ದು, ಬಿಸಿಲಲ್ಲಿ ಮಾಡ್ಕೊಳ್ಳುವಂಥ ಪರಿಹಾರ ಅಲ್ಲ ಇದು. ತಂಪಿರುವಂತಹ ಸಮಯದಲ್ಲಿ ಮಾಡಿಕೊಳ್ಳುವಂಥ ಒಂದು ಪರಿಹಾರ. ಈ ಒಂದು ಪರಿಹಾರವನ್ನು ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಒಂದು ಪರಿಹಾರನ ಯಾವುದರಿಂದ ಮಾಡ್ಕೊಳ್ಬೇಕು ಅಂತಂದರೆ ಎಕ್ಕದ ಗಿಡದ ಪರಿಹಾರ. ಸಾಕ್ಷಾತ್ ಶಿವ ಪಾರ್ವತಿಯರ ಅನುಗ್ರಹ ನಮಗೆ ಸಿಗುತ್ತೆ, ಅದರ ಜೊತೆಗೆ ಮಹಾಲಕ್ಷ್ಮಿ ಅನುಗ್ರಹ ಕೂಡ ಸಿಗುತ್ತೆ ಸ್ನೇಹಿತರೆ. ಈ ಒಂದು ಅದ್ಭುತವಾದಂಥ ಪರಿಹಾರವನ್ನು ಸಾಕಷ್ಟು ಜನರು ಮಾಡಿಕೊಂಡು ಅದರಿಂದ ತುಂಬಾ ಅದೃಷ್ಟವನ್ನು ತಂದುಕೊಟ್ಟಿದ್ದಾರೆ. ಬಡತನ ನಿವಾರಣೆ ಆಗುತ್ತೆ, ದಾರಿದ್ರ್ಯ ನಿವಾರಣೆ ಆಗುತ್ತೆ, ಎಂತಹದೇ ಕಷ್ಟ ಕಾರ್ಪಣ್ಯ ರೋಗ ರುಜಿನಗಳಿದ್ರೂ ಕೂಡ ನಿವಾರಣೆಯಾಗಿ ಭೂಮಿ ಯೋಗ, ಬಂಗಾರದ ಯೋಗ, ಸಂತಾನ ಯೋಗ, ಹೀಗೆ ನಿಮಗೆ ಏನು ಅಂದ್ಕೊಂತೀರೋ ಆ ಒಂದು ಕೆಲಸಗಳು ಅತಿ ಶೀಘ್ರದಲ್ಲಿ ನೆರವೇರುತ್ತೆ. ಈ ದಿನ ಎಕ್ಕದ ಗಿಡಕ್ಕೆ ಈ ಒಂದು ವಸ್ತುವನ್ನು ಕಟ್ಟಿದರೆ ಸಾಕು ಸ್ನೇಹಿತರೆ, ಖಂಡಿತವಾಗಿಯೂ ನಿಮ್ಮ ಎಲ್ಲ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಈ ಒಂದು ಪ್ರತ್ಯೇಕವಾದಂಥ ಒಂದು ದೀಪವನ್ನು ಕೂಡ ನೀವು ಬೆಳಗಿಸ್ಬೇಕಾಗುತ್ತೆ. ಕಾರ್ತಿಕ ಮಾಸ ಅಂದರೆ ದೈವಿಕ ಮಾಸ. ಕಾರ್ತಿಕ ಮಾಸದಲ್ಲಿ ಬರುವಂಥ ಪ್ರತಿದಿನವೂ ಕೂಡ ಒಂದೊಂದು ವಿಶೇಷತೆ ಅಂತಲೇ ಹೇಳ್ಬೋದು. ದೇವಾನು ದೇವತೆಗಳ ಅನುಗ್ರಹ ನಮಗೆ ಲಭಿಸುತ್ತೆ. ಶಿವಕೇಶವರನ್ನ ಆರಾಧನೆ ಮಾಡೋದ್ರಿಂದ ನಮ್ಮ ಎಂತಹದೇ ದುಃಖ ದುಮ್ಮಾನಗಳಿದ್ರೂ ಕೂಡ ಅವೆಲ್ಲವೂ ಕೂಡ ನಿವಾರಣೆಯಾಗಿ ಅದೃಷ್ಟ ನಮ್ಮನ್ನು ಹೊಲಿದು ಬರುತ್ತೆ. ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳಿಂದ ಬಳಲ್ತಾ ಇದ್ದು, ಕಷ್ಟಗಳಿಂದ ಬಳಲ್ತಾ ಇದ್ರು, ಬಡತನದ ಬೇಗೆಯಲ್ಲಿ ಬೆಂದು ಹೋಗ್ತಾ ಇದ್ದೀರಾ ಅಂತಂದರೆ ಈ ಒಂದು ಅದ್ಭುತವಾದಂತಹ ದಿನದಂದು ನಾನು ತಿಳಿಸ್ಕೊಡುವಂತಹ ಈ ಒಂದು ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ. ಈ ಒಂದು ಪರಿಹಾರದಿಂದ ನಿಮ್ಮ ಎಲ್ಲ ಕಷ್ಟಗಳು ಕೂಡ ನೂರಕ್ಕೆ ನೂರರಷ್ಟು ದೂರವಾಗುತ್ತೆ. ನಂಬಿಕೆಯಿಂದ ಮಾಡ್ಕೊಳ್ಬೇಕು ಅಷ್ಟೇ ಸ್ನೇಹಿತರೆ. ಇದಕ್ಕೆ ಯಾವುದೇ ರೀತಿಯ ಹಣ ಖರ್ಚಾಗುವಂತಹ ಒಂದು ಕಷ್ಟ ಅಪ್ಪ, ಈ ಒಂದು ತಂತ್ರ ಮಾಡ್ಕೊಳ್ಳೋದು, ಇದನ್ನು ಹೇಗೆ ಮಾಡೋದು ಅಂತ ಚಿಂತಿಸುವಂತಹ ಅಗತ್ಯವಿಲ್ಲ. ಅದ್ಭುತವಾಗಿ ಫಲಪ್ರದಾಯಕವಾದಂತಹ ಒಂದು ಅದ್ಭುತ ತಂತ್ರ ಅಂತಲೇ ನಮಗೆ ಸಿದ್ಧಿ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಇಂತಹ ಒಂದು ಪರಿಹಾರಗಳನ್ನು ಮಾಡಿಕೊಂಡ್ರೆ ಖಂಡಿತ ನೀವು ಅಂದುಕೊಂಡ ಕಾರ್ಯಗಳು ಕೆಲವೇ ದಿನಗಳಲ್ಲಿ ಕೆಲವೇ ದಿನಗಳಲ್ಲಿ ನೆರವೇರುತ್ತೆ. ನಿಮ್ಮ ದಾರಿದ್ರ್ಯ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ಒಂದು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಮುಖ್ಯವಾಗಿ ಎಕ್ಕದ ಗಿಡ ಎಲ್ಲಿರುತ್ತೆ? ಎಕ್ಕದ ಗಿಡ ಅನ್ನೋದು ನಮಗೆ ಆ ಕಡೆ ಈ ಕಡೆ ನಾವೆಲ್ಲಾದರೂ ಬೈಲ್ ಥರ ಇದ್ದರೆ, ಒಂದು ಖಾಲಿ ಜಾಗ ಇದ್ರೆ ಅಲ್ಲಿ ಬೆಳ್ಕೊಂಡ್ಬಿಟ್ಟಿರುತ್ತೆ. ಅಲ್ಲೂ ಕೂಡ ನೀವು ಮಾಡ್ಕೊಳ್ಬಹುದು. ಅಲ್ಲೆಲ್ಲ ಸ್ವಚ್ಛ ಮಾಡಿಕೊಂಡು ನೀವು ಮಾಡ್ಕೊಳ್ಬೋದು. ಅಥವಾ ಮನೆಯ ಮುಂಭಾಗದಲ್ಲೂ ಕೂಡ ಸಾಕಷ್ಟು ಜನರು ಎಕ್ಕದ ಗಿಡದ ಒಂದು ಅದರ ಒಂದು ಉಪಯೋಗಗಳನ್ನು ತಿಳ್ಕೊಂಡ ನಂತರ ಸಾಕಷ್ಟು ಜನರು ಆ ದೈವಿ ವೃಕ್ಷ ಅಂತಲೇ ಹೇಳಬೇಕು, ದೇವತಾ ವೃಕ್ಷ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಯಾಕಂದರೆ ದೇವರಿಗೆ ಅತ್ಯಂತ ಪ್ರಿಯಕರವಾದಂಥ ಒಂದು ವೃಕ್ಷ, ಸಾಕ್ಷಾತ್ ಪರಮೇಶ್ವರನಿಗೆ ಅತ್ಯಂತ ಪ್ರೀತಿ ಪಾತ್ರವಾದ ಒಂದು ವೃಕ್ಷ, ಗಣಪತಿಗೂ ಕೂಡ ಅತ್ಯಂತ ಪ್ರೀತಿ ಪಾತ್ರವಾದಂತಹ ಈ ಒಂದು ವೃಕ್ಷ, ಮಹಾಲಕ್ಷ್ಮಿಗೂ ಕೂಡ ಬಹಳ ಪ್ರಿಯಕರವಾದಂತಹ ಈ ಒಂದು ವೃಕ್ಷ ಅಂತಲೇ ಹೇಳ್ಬೋದು. ಗಿಡ, ವೃಕ್ಷ ಏನಾದರೂ ಹೇಳ್ಬೋದು. ಈ ಎಕ್ಕದ ಗಿಡದ ಕೆಳಗಡೆ ಮಾಡ್ಕೊಳ್ಳುವಂಥ ಈ ಒಂದು ಅದ್ಭುತವಾದಂಥ ತಂತ್ರ ಸ್ನೇಹಿತರೆ. ನೀವು ಮಾಡಬೇಕಾಗಿರೋದಿಷ್ಟೇ, ನಿಮ್ಮ ಮನೆಯ ಸುತ್ತಮುತ್ತ ಎಕ್ಕದ ಗಿಡ ಕಂಡ್ರೆ ಅದೊಂದು ಸ್ವಲ್ಪ ಶುಭ್ರಗೊಳಿಸ್ಕೊಳ್ಳಿ. ದೇವಾಲಯದ ಆವರಣದಲ್ಲಿ ಸಾಕಷ್ಟು ದೇವಾಲಯದ ಆವರಣದಲ್ಲಿ ಎಕ್ಕದ ಗಿಡಗಳನ್ನು ನಾವು ನೋಡ್ಬೋದು. ಬಿಳಿ ಎಕ್ಕದ ಗಿಡ ಅತ್ಯಂತ ಶ್ರೇಷ್ಠವಾದಂಥದ್ದು. ನಿಮಗೆ ಬಿಳಿ ಎಕ್ಕದ ಗಿಡ ಸಿಗಲಿಲ್ಲ ಅಂದರೂ ಚಿಂತಿಸುವ ಅಗತ್ಯ ಇಲ್ಲ. ನೀಲಿ ಬಣ್ಣ ಇರುವಂತಹ ಒಂದು ಎಕ್ಕದ ಗಿಡ ಇರುತ್ತೆ, ಅದಕ್ಕೂ ಕೂಡ ನೀವು ಈ ತಂತ್ರವನ್ನು ಮಾಡ್ಕೊಳ್ಬೋದು. ಈ ಒಂದು ತಂತ್ರ ಮಾಡ್ಕೊಳ್ಳೋದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಕೆಂಪು ಬಣ್ಣದ ದಾರ ಸ್ನೇಹಿತರೆ. ಕೆಂಪು ಬಣ್ಣದ ದಾರ ಬೇಕಾಗುತ್ತೆ. ಹಾಗೆಯೇ ಸ್ವಲ್ಪ ಹಾಲು ಮತ್ತು ಬೆಲ್ಲ, ಹಾಗೆ ಅದರ ಜೊತೆಗೆ ಒಂದು ಚಿಕ್ಕದಾದಂಥ ಒಂದು ಮಣ್ಣಿನ ದೀಪ, ಹಾಗೆಯೇ ಅದಕ್ಕೆ ಎರಡು ಜೋಡಿ ಬತ್ತಿ ತುಪ್ಪ, ಅದಕ್ಕೆ ಸ್ವಲ್ಪ ಅರಿಶಿಣ, ಕುಂಕುಮ, ಅಕ್ಷತೆ, ಒಂದು ಪುಟ್ಟ ನೈವೇದ್ಯವನ್ನು ಬೇಕಾದರೆ ನೀವು ಇಡ್ಬೋದು. ಇಲ್ಲ ಅಂದರೆ ನೀವು ಈ ಹಾಲು ಮತ್ತು ಬೆಲ್ಲವನ್ನೇ ನೀವು ನೈವೇದ್ಯವಾಗಿ ಆ ಒಂದು ಎಕ್ಕದ ಗಿಡಕ್ಕೆ ಸಮರ್ಪಣೆ ಮಾಡ್ಬೋದು. ಈ ಒಂದು ಎಕ್ಕದ ಗಿಡದ ಮುಂದೆ ನೀವು ಮಾಡುವಂಥ ಒಂದು ಅದ್ಭುತವಾದಂಥ ತಂತ್ರ ಸ್ನೇಹಿತರೆ, ನೀವು ಮಾಡಬೇಕಾಗಿರೋದಿಷ್ಟೇ. ಈ ದಿನ ಅಂದರೆ ಈ ಅಮಾವಾಸ್ಯೆಯ ದಿನ, ಭಾನುವಾರ ಯೋಗ ಸಿದ್ಧಿ ಇರುವಂತಹ ದಿನದಂದು ಬೆಳಗ್ಗೆ ಆರರಿಂದ ಎಂಟು ಗಂಟೆಯ ಒಳಗೆ ಅಥವಾ ಸಾಯಂಕಾಲ ನಾಲ್ಕರಿಂದ ಆರು ಗಂಟೆಯ ಒಳಗೆ, ತಂಪೊತ್ತಿನ ಒಳಗಡೆ, ಅಂದರೆ ಸೂರ್ಯ ತಂಪಾಗಿರುವಂತಹ ಸಮಯದಲ್ಲಿ ಮಾಡ್ಕೊಳ್ಬೇಕು. ಬಿರು ಬಿಸಿಲಿನಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದನ್ನು ತಂಪಾಗಿರುವಂತಹ ಸಮಯದಲ್ಲಿ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನೀವು ಮನೆಯಿಂದ ನೀವು ಅರಿಶಿಣ, ಕುಂಕುಮ, ಸ್ವಲ್ಪ ಅಕ್ಷತೆ, ಒಂದು ಕೆಂಪು ಬಣ್ಣದ ದಾರ, ಹಾಗೆ ಸ್ವಲ್ಪ ಹಾಲು, ಸ್ವಲ್ಪ ಬೆಲ್ಲ ಇಷ್ಟನ್ನ ತೆಗೆದುಕೊಂಡು ಹೋಗಿ, ಹಾಗೆಯೇ ಒಂದು ದೀಪ, ಹಾಗೆ ಎರಡು ಜೋಡಿ ಬತ್ತಿಯನ್ನು ತೆಗೆದುಕೊಂಡು ಹೋಗಿ ಸ್ನೇಹಿತರೆ. ಹಾಗೆ ನೀವು ಈ ಎಕ್ಕದ ಗಿಡ ಎಲ್ಲಿರುತ್ತೆ ಅಲ್ಲಿ ಫಸ್ಟು ನೀವು ಹೋಗ್ತಾ ಇದ್ದಂಗೆನೆ ಸ್ವಲ್ಪ ನೀರನ್ನು ಕೂಡ ತಂಬಿಗೆಯಲ್ಲಿ ತೆಗೆದುಕೊಂಡು ಹೋಗಿ ಅದಕ್ಕೆ ನೀರನ್ನು ಹಾಕ್ಬೇಕಾಗತ್ತೆ. ಗಿಡದ ಬುಡಕ್ಕೆ ನೀರನ್ನು ಹಾಕಿ ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಮಾಡಿ ಅದರ ಮುಂಭಾಗದಲ್ಲಿ ಸ್ವಲ್ಪ ಶುಭ್ರಗೊಳಿಸ್ಕೊಂಡು ಪ್ರೋಕ್ಷಣೆ ಮಾಡಿ ಅನಂತರವಾಗಿ ಆ ಒಂದು ಗಿಡದ ಕೆಳಗಡೆ ಒಂದು ದೀಪವನ್ನು ನೀವು ಮಾಡ್ಕೊಳ್ಳಿ. ಅಂದರೆ ಒಂದು ದೀಪವನ್ನು ಅಲ್ಲಿ ಒಂದು ಅರೇಂಜ್ ಮಾಡ್ಕೋಬೇಕಾಗುತ್ತೆ. ಒಂದು ಎಲೆ, ವಿಳೆದೆಲೆ ಆದರೂ ನೀವು ಇಟ್ಕೋಬೋದು, ಅಥವಾ ಅದೇ ಎಕ್ಕದ ಗಿಡದ ಎಲೆಯನ್ನು ತೆಗೆದುಕೊಂಡು ಆ ಎಲೆಯ ಮೇಲೆ ಈ ಒಂದು ದೀಪವನ್ನು ಇಷ್ಟು ಇಟ್ಟು ಅರಿಶಿಣ ಕುಂಕುಮವನ್ನು ಇಟ್ಟು ಸ್ವಲ್ಪ ಅಕ್ಷತೆಯನ್ನು ಹಾಕಿ ತುಪ್ಪವನ್ನು ಹಾಕಿ ಜೋಡಿ ಬತ್ತಿಯನ್ನು ಹಾಕಿ ಸಾಕ್ಷಾತ್ ಶಿವಪಾರ್ವತಿಯರ ಆರಾಧನೆಯನ್ನು ಮಾಡಿಕೊಂಡು ಆ ಒಂದು ಬತ್ತಿ ಮತ್ತು ದೀಪವನ್ನು ಬೆಳಗಿಸಿ ಅನಂತರವಾಗಿ ಬೆಳಗಿಸಿದ ನಂತರ ಈ ಎಕ್ಕದ ಗಿಡದ ಬುಡಕ್ಕೆ ಒಂದು ಚಿಕ್ಕ ತುಂಡು ಬೆಲ್ಲ ಹಾಗೆ ಸ್ವಲ್ಪ ಹಾಲನ್ನು ಆ ಒಂದು ಆ ಬುಡಕ್ಕೆ ನೀವು ಸಮರ್ಪಣೆ ಮಾಡಿ ಅನಂತರವಾಗಿ ಒಂದೆರಡು ಪುಷ್ಪವನ್ನು ಇಟ್ಟು ಪೂಜಿಸಿ ಭಕ್ತಿ ಶ್ರದ್ಧೆಯಿಂದ ನಮಿಸಿ ಊದುಬತ್ತಿ ಬೇಕಾದರೆ ನೀವು ಬೆಳಗ್ಗೆ ಅದನ್ನು ಕೂಡ ನಮಸ್ಕಾರ ಮಾಡಿಕೊಂಡು ನೀವು ಬೇಡ್ಕೊಬೇಕಾಗತ್ತೆ. ನನಗೆ ಇರುವಂಥ ಕಷ್ಟಗಳನ್ನು ದೂರ ಮಾಡು, ಭೂಮಿ ಯೋಗವನ್ನು ಕೊಡು, ಬಂಗಾರದ ಯೋಗವನ್ನು ಕೊಡು, ಅದೃಷ್ಟ ಅನ್ನೋದನ್ನು ಕೊಡು, ನಾನು ಸಾಕಷ್ಟು ಸಮಸ್ಯೆಯಲ್ಲಿದ್ದೇನೆ ಅಂತ ಹೇಳ್ಬಿಟ್ಟು ನೀವು ಶಿವಪಾರ್ವತಿಯರ ಆರಾಧನೆ ಮಾಡಿಕೊಂಡು ಶಿವನನ್ನು ನೆನೆಸ್ಕೊಂಡು ಭಕ್ತಿ ಭಾವದಿಂದ ಈ ಒಂದು ಎಕ್ಕದ ಗಿಡಕ್ಕೆ ನಮು ನಮಿಸುತ್ತಾ ಆ ಒಂದು ಕೆಂಪು ಬಣ್ಣದ ದಾರವನ್ನು ಎಕ್ಕದ ಗಿಡದ ಕೊಂಬೆಗೆ ಅಥವಾ ಬುಡಕ್ಕೆ ಒಂದು ಕಾಂಡ ಏನಿರುತ್ತೆ ನೋಡಿ ಅಲ್ಲಿಗೆ ಕಟ್ಟಬೇಕಾಗತ್ತೆ. ಇಷ್ಟೇ ಸ್ನೇಹಿತರೆ ನೀವು ಮಾಡ್ಕೊಬೇಕಾಗಿರೋದು. ಭಕ್ತಿಯಿಂದ ನಂಬಿಕೆಯಿಂದ ಎಕ್ಕದ ಗಿಡಕ್ಕೆ ನಮಿಸಿ ಹಾಲು ಬೆಲ್ಲವನ್ನು ಸಮರ್ಪಣೆ ಮಾಡಿ ಒಂದು ತುಪ್ಪದ ದೀಪವನ್ನು ಹಚ್ಚಿ ಇದೊಂದೇ ಒಂದು ನೀವು ಬೇಡ್ಕೊಂಡ್ರೆ ಸಾಕು ಸ್ನೇಹಿತರೆ, ನಿಮ್ಮ ಕಷ್ಟ ಕಾರ್ಪಣ್ಯ ದುಃಖ ದುಮ್ಮಾನ ಬಡತನವೆಲ್ಲ ಸಂಪೂರ್ಣವಾಗಿ ನಿವಾರಣೆಯಾಗಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ. ಯೋಗ ಸಿದ್ಧಿ ನಿಮಗೆ ಕೂಡಿ ಬರುತ್ತೆ. ಎಕ್ಕದ ಗಿಡ ಅನ್ನೋದು ದೈವ ವೃಕ್ಷ, ಶ್ರೇಷ್ಠವಾದಂತಹ ಒಂದು ಗಿಡ. ಈ ಒಂದು ಗಿಡದ ಬುಡದಲ್ಲಿ ಸಾಕ್ಷಾತ್ ಶಿವ ಪಾರ್ವತಿಯರು ಗಣಪತಿ ಎಲ್ಲರೂ ಕೂಡ ನೆಲೆಯೂರಿರ್ತಾರೆ. ಸಾಕ್ಷಾತ್ ಶಿವ ಪಾರ್ವತಿಯರಿಗೆ ಅತ್ಯಂತ ಪ್ರೀತಿಕರವಾದಂತಹ ಈ ಒಂದು ಎಕ್ಕದ ಗಿಡದ ಬುಡದಲ್ಲಿ ಈ ಒಂದು ಚಿಕ್ಕ ತಂತ್ರ ಮಾಡಿದ ನಂತರ ನಿಮ್ಮ ಜೀವನದ ದಿಕ್ಕು ಬದಲಾಗ್ತಾ ಹೋಗುತ್ತೆ. ಅದೃಷ್ಟ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ. ಎಂತಹದ್ದೇ ಸಮಸ್ಯೆಗಳು ಬಂದರೂ, ಎಂತಹದ್ದೇ ಕಷ್ಟ, ಚಿಕ್ಕ ಕಷ್ಟ ದೊಡ್ಡ ಕಷ್ಟ, ಯಾವ ಕಷ್ಟ ಬಂದರೂ ಕೂಡ ಅದನ್ನು ಸಮರ್ಪಕವಾಗಿ ನಿವಾರಣೆ ಮಾಡ್ಕೊತೀರ. ಆ ಕ್ಷಣದಲ್ಲಿ ನಿಮಗೆ ಕಷ್ಟ ಬಂದ್ರೂ ಅತಿ ಸುಲಭವಾಗಿ ನಿವಾರಣೆಯಾಗಿ ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಯಾವುದೇ ರೀತಿಯ ಸಮಸ್ಯೆಗಳು ಕೂಡ ನಿಮ್ಮ ಜೀವನದಲ್ಲಿ ಬರೋದಿಲ್ಲ. ಎಲ್ಲವೂ ಕೂಡ ನಿಮಗೆ ಶುಭ ಪ್ರದಾಯಕವಾಗುತ್ತೆ. ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ ಅಂತಲೇ ಹೇಳಲಾಗುತ್ತೆ. ನೀವು ಭೂಮಿ ಕೊಂಡ್ಕೊಬೇಕು, ಮನೆ ಕಟ್ಕೊಬೇಕು, ಹಣ ಸಂಪಾದನೆ ಮಾಡ್ಕೋಬೇಕು, ವೃತ್ತಿ ಜೀವನದಲ್ಲಿ ಯಶಸ್ವಿ ಆಗಿರಬೇಕು, ಕುಟುಂಬ ವರ್ಗದಲ್ಲಿ ಸೌಖ್ಯವಾಗಿರಬೇಕು ಅಂತೆಲ್ಲ ಆಲೋಚನೆಯಲ್ಲಿದ್ದರೆ ಖಂಡಿತ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ. ನಿಮ್ಮ ಜೀವನದ ದಿಕ್ಕು ಬದಲಾಗಿ ಅದೃಷ್ಟ ನಿಮ್ಮದಾಗುತ್ತೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.